ಜಾತ್ಯತೀತ ಪ್ರದೇಶದಲ್ಲಿ ಬಿಜೆಪಿಯವರು ವಿಷ ಬೀಜ ಬಿತ್ತುತ್ತಿದ್ದಾರೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಆರೋಪ. ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮಕ್ಕೆ ಆಗಮಿಸಿದ್ದು, ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರು ಬಿಜೆಪಿಯವರು ಚುನಾವಣೆ ಬಂದಾಗ ಸಣ್ಣ ಸಣ್ಣ ಕ್ಷುಲ್ಲಕ ಕಾರಣಕ್ಕೆ ರಾಜಕಾರಣ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಜಾತ್ಯತೀತ ದೇಶದಲ್ಲಿ ಜಾತಿಗಳ ಹೆಸರಿನಲ್ಲಿ ವಿಷ ಬೀಜ ಬಿತ್ತುತ್ತಿದ್ದಾರೆ ಎಂದು ದೂರಿದ ಅವರು, ನಾವ್ಯಾರು ಹಿಂದೂಗಳಲ್ಲ, ನಾವ್ಯಾರು ಶ್ರೀರಾಮನನ್ನ ಪೂಜಿಸಲ್ವಾ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿದರೆ, ಬಿಜೆಪಿಯವರು ಜೈ ಶ್ರೀರಾಮ್ ಅನ್ನುತ್ತಿದ್ದಾರೆಂದು ಹೇಳಿದ ಸಚಿವರು, ಬಿಜೆಪಿಯವರಿಗೆ ಅಧಿಕಾರದ ಮದ ಏರಿದ್ದು ಬಹುಶಃ ತಲೆಕೆಟ್ಟಿರಬೇಕು ಎಂದು ಕಿಡಿಕಾರಿದ್ರು. Ravikumar, N K S T V four news, Chintamani.
ನಮ್ಮ ಸ್ಥಾಪನೆ ಆಗಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಪಡೆದಂಥ ದೇಶದಲ್ಲಿ ಇವತ್ತು ಅವರು ಜಾತಿಯ ವಿಷ ಬೀಜವನ್ನ ಬಿತ್ಬಿಟ್ಟು ಚುನಾವಣೆ ಸಂದರ್ಭದಲ್ಲಿ ಈ ರೀತಿ ಸಣ್ಣ ಸಣ್ಣ ಕ್ಷುಲ್ಲಕ ಕಾರಣಕ್ಕೆ ಪ್ರಚಾರ ಮಾಡ್ತಾರೆ. ಅಲ್ಲೆಲ್ಲ ಮಂಡ್ಯ ಅಲ್ಲಿ ಅನುಮತಿ ತಗೊಂಡಿರೋದು ರಾಷ್ಟ್ರಧ್ವಜಕ್ಕೆ, ಕನ್ನಡ ಧ್ವಜಕ್ಕೆ ಆಗ್ತಾ ಇರುವಂಥದ್ದು ಇದು. ಈಗ ನಾವ್ಯಾರು ಹಿಂದೂಗಳಲ್ವಾ? ನಾವ್ಯಾರು ದೇವಸ್ಥಾನಕ್ಕೆ ಹೋಗಲ್ವಾ? ನಾವ್ಯಾರು ದೇವ್ರ ಪ್ರಾರ್ಥನೆ ಮಾಡಲ್ವಾ? ನಮ್ಮ ಮನೇಲಿ ದೇವ್ರ ಮನೆ ಇಲ್ವಾ? ನಮ್ಮ ನಾವು ಹಿಂದೂ ಸಂಪ್ರದಾಯ, ಹಿಂದೂ ಆಚರಣೆ ನಾವು ಮಾಡೋದಿಲ್ವಾ? ಅಂದ್ರೆ ಬಿಜೆಪಿಯಲ್ಲಿ ಇದ್ರೆ ಮಾತ್ರ ಹಿಂದೂಗಳು, ಅವರನ್ನ ಪ್ರತಿಪಾದಕರು. ಮಾತಾಡಿದ್ರೆ ಜೈ ಶ್ರೀರಾಮ್ ಅಂತಾರೆ. ಅಂದ್ರೆ ಶ್ರೀರಾಮ ಬರೀ ಬಿಜೆಪಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ನಾ ಶ್ರೀರಾಮನ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಮೂಡಿದ್ದು. ನಾವ್ಯಾರು ಶ್ರೀರಾಮನ ದೇವಸ್ಥಾನ ನೋಡಿಲ್ವಾ? ಹಂಗಾರೆ ನಾವು ನಂಬಿರ್ತಕ್ಕಂಥ ಬೇರೆ ದೇವರುಗಳು ಏನ್ ಮಾಡ್ಬೇಕು ನಾವು? ಈಗ ನಾವೆಲ್ಲ ವೆಂಕಟರಮಣ ಸ್ವಾಮಿ ನಮ್ಮ ಮನೆ ದೇವರು. ವೆಂಕಟರಮಣ ಸ್ವಾಮಿ ಬಂದ್ಮೇಲೆ ಶ್ರೀರಾಮ ಬಂದಿದ್ ಲೆಕ್ಕ, ಹೌದಲ್ವಾ? ಹಾ, ಮಾತಾಡಿದ್ರೆ ಎಲ್ಲದಕ್ಕೂ ಶ್ರೀರಾಮ ಅಂತ ಮಾತಾಡ್ತಾರೆ. ಅವ್ರಿಗೇನಾದ್ರೂ ಮೋಸ್ಟ್ಲಿ ನನಗೆ ತಲೆ ಕೆಟ್ಟಿದೆ. ಅವ್ರಿಗೆ ಅಧಿಕಾರದ ಮದ ಏರ್ಬಿಟ್ಟು ಈ ರೀತಿಯಾಗಿ ಅವರು ಪ್ರತಿಯೊಂದಕ್ಕೂ ಜಾತಿಯ ವಿಷ ಬೀಜವನ್ನ ಸಮಾಜದಲ್ಲಿ ಬಿತ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತ ಜನ ಎಚ್ಚೆತ್ಕೊಳ್ತಾರೆ. ಈ ದೇಶದಲ್ಲಿ ಜನ ಇವತ್ತು ಜಾತ್ಯತೀತ ನೆಲೆಗಟ್ಟಿನ ಮೇಲೆ ಎಲ್ಲಾ ಜಾತಿ ಧರ್ಮದ ಜನ ಅನ್ಯೋನ್ಯವಾಗಿ ಬದುಕ್ತಕ್ಕಂಥ ಒಂದು ಕೆಲಸ ಆಗ್ಬೇಕಾಗ್ತದೆ. ಈ ರೀತಿ ಸಮಾಜವನ್ನ, ಜನರನ್ನ, ಅಶಾಂತಿಯನ್ನ, ಸಮಾಜದಲ್ಲಿ ಅಶಾಂತಿಯನ್ನ ಮೂಡಿಸ್ತಕ್ಕಂಥದ್ದು ನಿಜವಾಗ್ಲೂ ಅವರಿಗೆ ಶೋಭೆ ತರುವಂಥದ್ದಲ್ಲ. ಜನ ಇದನ್ನು ಗಮನಿಸ್ತಾ ಇದ್ದಾರೆ. ಖಂಡಿತ ಜನ ಇದಕ್ಕೆ ಮಣೆ ಹಾಕಲ್ಲ ಅಂತಕ್ಕಂಥ ವಿಶ್ವಾಸ ನನಗೆ.